ಮೂವತ್ತೆಂಟನೇ ಪ್ರಶ್ನೆಯನ್ನ ಗಮನಿಸಿ. Five comma eight comma eleven comma so on ಈ ಸಮಾಂತರ ಶ್ರೇಣಿಯ ಇಪ್ಪತ್ತಾರನೆಯ ಪದವನ್ನ ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಸೊ ಇಲ್ಲಿ ದತ್ತ ಸಮಾಂತರ ಶ್ರೇಣಿಯಲ್ಲಿ ಮೊದಲನೆಯ ಪದ A is equal to five, ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ D, A two minus A one, eight minus five is equal to ಏನ್ ಹೇಳಿ ಮೂರು ಆಗಿದೆ. ಸೊ ಇಲ್ಲಿ ಕಂಡುಹಿಡಿಯಬೇಕಾದ ಪದ ಎನ್, ಅಂದ್ರೆ ಎನ್ ಎಷ್ಟು ಹೇಳಿ ಇಪ್ಪತ್ತಾರನೇ ಪದ ಅಲ್ವಾ. ಸೊ ಇಲ್ಲಿ ಎನ್ ಪದದ ಸೂತ್ರವನ್ನ ಬಳಸೋಣ. So A N is equal to A plus N minus one into D. So ಇಲ್ಲಿ ಎನ್ ಏನ್ ಹೇಳಿ ಇಪ್ಪತ್ತಾರು. ಸೊ ಎ ಇಪ್ಪತ್ತಾರು is equal to five plus ಇಪ್ಪತ್ತಾರು ಮೈನಸ್ ಒಂದು ಇಂಟು ಡಿ ಮೂರು is equal to ಐದು ಪ್ಲಸ್ ಇಪ್ಪತ್ತಾರು ಮೈನಸ್ ಒಂದು ಏನಾಗುತ್ತೆ ಇಪ್ಪತ್ತೈದು ಇಂಟು ಮೂರು is equal to ಐದು ಪ್ಲಸ್ ಇಪ್ಪತ್ತೈದು ಇಂಟು ಮೂರು ಏನಾಗುತ್ತೆ ಐದು ಮೂರಲೆ ಹದಿನೈದು ಎಪ್ಪತ್ತೈದು ಆಗತ್ತೆ is equal to ಎಂಬತ್ತು. ಸೊ ಇದೇನಾಯ್ತು ಇಪ್ಪತ್ತಾರನೇ ಪದ. ಸೊ ಸಮಾಂತರ ಶ್ರೇಣಿಯ ಇಪ್ಪತ್ತಾರನೇ ಪದ ಏನ್ ಹೇಳಿ ಎಂಬತ್ತು ಆಗಿದೆ.